Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ರವಿವಾರ ದಿನಾಂಕ 8 ಜೂನ್ 2025ರಂದು ಕಾಗವಾಡ ತಾಲೂಕಿನ ಐನಾಪುರದಲ್ಲಿ ಜೈನ ಸಮಾವೇಶ ಅತಿ ಯಶಸ್ವಿಯಾಗಿ ಜರುಗಿತ್ತು. ಸದ್ಧರ್ಮ ಬಂಧುಗಳೇ, ಕರ್ನಾಟಕದಲ್ಲಿ, ರಾಜ್ಯದ ಹಾಗೂ ಇತರ ರಾಜ್ಯಗಳಲ್ಲಿ ಜೈನ ಸಮಾಜದ ಮೇಲೆ, ಸಾಧುಗಳ ಮೇಲೆ ರಾಜಕೀಯವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ಸಾಂಸ್ಕೃತಿಕವಾಗಿ ಆಗುತ್ತಿರುವ ಅನ್ಯಾಯಗಳನ್ನು ಎದುರಿಸಲು ಜೈನರು ಎಚ್ಚರವಾಗಬೇಕಿದೆ. ನಮಗೆ ಸಿಗಬೇಕಾದ ನ್ಯಾಯ ಕೇಳೋಣ. ಇದರಲ್ಲಿ ಯಾವುದೇ ವ್ಯಕ್ತಿಗತ ಪಕ್ಷಪಾತ ಇಲ್ಲದೆ ನಮಗೆ ಸಿಗಬೇಕಾದ ಹಕ್ಕನ್ನು ಕೇಳೋಣ.
ದಿವ್ಯ ಸಾನ್ನಿಧ್ಯ ವಹಿಸಿದ ಪರಮ ಪೂಜ್ಯರಲ್ಲಿ ಅನಂತ ಕೋಟಿ ಪ್ರಣಾಮವನ್ನು ಅರ್ಪಿಸಿ.
ಪರಮ ಪೂಜ್ಯ ಆಚಾರ್ಯ ಶ್ರೀಗಳ ಮಾರ್ಗದರ್ಶನದಲ್ಲಿ ಹಾಗೂ ಎಲ್ಲ ಶ್ರೀಗಳ ನೇತೃತ್ವದಲ್ಲಿ ಹಾಗೂ ಐನಾಪುರ ಹಾಗೂ ಸುತ್ತಮುತ್ತಲಿನ ಜೈನ ಸಮಾಜಗಳ ಸಹಕಾರದೊಂದಿಗೆ ಜೈನ ಸಮಾವೇಶಕ್ಕೆ ಕರೆ ನೀಡಿದ ಈ ಕಾರ್ಯಕ್ರಮ ಅತಿ ಯಶಸ್ವಿಯಾಗಿ ಜರುಗಿತ್ತು. ಲಕ್ಷಾಂತರ ಜೈನ ಶ್ರಾವಕ ಶ್ರಾವಿಕೆಯರು ಈ ಒಂದು ಜೈನ ಸಮಾವೇಶದಲ್ಲಿ ಪಾಲ್ಗೊಂಡಿದ್ದರು. ಪರಮಪೂಜ್ಯ ರಾಷ್ಟ್ರ ಸಂತ ಆಚಾರ್ಯ ಶ್ರೀ 108 ಗುಣಧರನಂದಿ ಮುನಿ ಮಹಾರಾಜರ ದಿವ್ಯ ಸಾನ್ನಿಧ್ಯ ಹಾಗೂ ನೇತೃತ್ವ, ಸಮಸ್ತ ಸ್ವಸ್ತಿ ಶ್ರೀ ಭಟ್ಟಾರಕ ಮಾರ್ಗದರ್ಶನದಲ್ಲಿ ಹಾಗೂ ಕರ್ನಾಟಕದ ಘನವೆತ್ತ ರಾಜ್ಯಪಾಲರಾದ ಸನ್ಮಾನ್ಯ ಶ್ರೀ ಥಾವರಚಂದ್ ಗೆಹ್ಲೋಟ್ ಇವರ ಘನ ಉಪಸ್ಥಿತಿಯಲ್ಲಿ ಜೈನ ಸಮಾವೇಶ ಯಶಸ್ವಿ ನಡೆಯಿತು. ಇದರಲ್ಲಿ ಅನೇಕ ಸಚಿವರು, ಸಂಸದರು ಹಾಗೂ ಮಾಜಿ ಹಾಜಿ ಶಾಸಕರು ಇದರಲ್ಲಿ ಪಾಲ್ಗೊಂಡಿದ್ದರು. ಹಾಗೂ ಜೈನ ಸಮಾಜದ ಮುಖಂಡರು, ಅನೇಕ ಗಣ್ಯಮಾನ್ಯರು, ಶ್ರಾವಕ ಶ್ರಾವಿಕೆಯರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದರು. TEJ PRABHU NEWS, Ainapur.
ಇನ್ನ ಕ್ವಶನ್ ಆಗಿರಬೇಕು. ಎರಡನೇ ಸಿಹಿ ಸುದ್ದಿ ಏನ, ರಾಜ್ಯಪಾಲ ತುಂಬಾ ಇದ್ದಂತ ಬಿಜಿ ಸಮಯ ತೆಗೆದ ಇಲ್ಲಿ ಬಂದ್ರು, ಅವ್ರಿಗೆ ಧನ್ಯವಾದ, ನಮ್ಮೆಲ್ಲರಿಗೆ ಹರ್ಷ. ಮೂರನೇ
1008 भट्टारक श्री आदिनाथ दिगंबर जैन समाज ट्रस्ट द्वारा आयोजित जैन सम्मेलन के लिए मैं आप सबको बधाई एवं शुभकामनाएं देता हूं। इस अवसर पर आप सभी के बीच आकर आप सभी का शुभाशीष और मंगल कामनाएं प्राप्त करने का सौभाग्य मिला। इसके लिए मैं आचार्य श्री गुणधर नंदी महाराज जी एवं श्री आदिनाथ दिगंबर जैन समाज ट्रस्ट के समस्त सदस्यों और पदाधिकारियों का आभारी हूँ। भारत बहुधार्मिक, बहुसांस्कृतिक और बहुभाषी देश है।
जहां विविध धर्मों और संप्रदायों का सह अस्तित्व है, जैन धर्म इस विविधता का करेंगे और सत्संग में नियमित रूप से भाग लेकर के, सत्संग के विचार सुन करके हम उस पर चलने का प्रयास करेंगे। अंत में यही कहना चाहूँगा कि यह सम्मेलन एक साधारण आयोजन नहीं है, बल्कि आत्मा को जागृत करने का एक महान प्रयास है। यह वह मंच है जो हमें हमारी जड़ों से जोड़ता है, हमारे मूल्यों को मजबूत करता है और हमें एक सच्चे मानव बनने की प्रेरणा देता है, सन्मार्ग पर चलने की प्रेरणा देता है। इस अवसर पर हम सभी को बंधुत्व, करुणा और सेवा की भावना के साथ आगे बढ़ने का संकल्प लेना है। मैं यहाँ उपस्थित सभी महानुभावों को इस पावन अवसर पर हार्दिक शुभकामनाएं देता हूँ और आप सभी से अनुरोध करता हूँ कि आप सभी धर्म और संस्कृति को अंगीकार कर एवं संगठित होकर धर्म एवं संस्कृति के संवर्धन एवं संरक्षण के साथ साथ परोपकारी कार्य करें। यह मेरे पूर्व बहुत से विधायक गणों ने और अन्य महानुभावों ने अपना उद्बोधन दिया है और जैन समाज की जो समस्याएं हैं उनका उल्लेख किया है। मैं उन सभी विधायकों से भी आग्रह करूंगा कि वो कर्नाटक सरकार से इन समस्याओं को हल करने में सहयोग करें और हमारे द्वारा जो कार्रवाई की जाएगी उसका समर्थन करें और सरकार से मांग करें। निश्चित रूप से ये मांगे आज नहीं तो कल पूरी कराने का प्रयास होगा और उसमें सफलता भी मिलेगी। महाराज साहब का आशीर्वाद और आपकी सद्भावना, आपका सहयोग, आपका आशीर्वाद इन समस्याओं को हल करने की हमको शक्ति प्रदान करेगा और मेरा विश्वास है, मैं फिर कह रहा हूं कि इन समस्याओं का हम समाधान कराएंगे। पूज्य गुरु भगवंतों से आशीर्वाद की कामना करता हूं और आप सभी का आभार व्यक्त करते हुए मेरी वाणी को विराम देता हूं। जय हिंद, जय भारत, जय जिनेंद्र, महावीर स्वामी की जय।
ಈಗ ರಾಷ್ಟ್ರ
ಬೃಹತ್ವಾಗಿರ್ತಕ್ಕಂಥ ಸಮಾವೇಶವನ್ನ ಆಯೋಜನೆಯನ್ನು ಮಾಡಿದ್ದಾರೆ. ಅವರ ದೊಡ್ಡ ಒಂದು ಅಪೇಕ್ಷೆ ಇದೆ. ಈ ರಾಜ್ಯದಲ್ಲಿರ್ತಕ್ಕಂಥ ಜೈನ ಸಮುದಾಯ ಬಹಳ ದೊಡ್ಡ ಪ್ರಮಾಣದಲ್ಲಿ ಇದ್ರೂ ಕೂಡ ಅದಕ್ಕೆ ತನ್ನದೇ ಆಗಿರ್ತಕ್ಕಂಥ ಒಂದು ಸವಲತ್ತುಗಳು ಸಿಗ್ತಕ್ಕಂಥ ಸಂದರ್ಭದಲ್ಲಿ ಸ್ವಲ್ಪ ಮಟ್ಟಿಗೆ
ಶಾಸಕ ಮಿತ್ರರಲ್ಲಿ ವಂದಿಸಿ, ಎಲ್ಲ ಮುನಿ ಮಹಾರಾಜರ ದೀರ್ಘ ಪ್ರಣಾಮಗಳನ್ನು ಅರ್ಪಿಸಿ,
ಕಾರ್ಯಕ್ರಮ ಸಮಾಜದೆಲ್ಲರೂ ಹಿರಿಯರು ಕೂಡಿ ಮಾಡಬೇಕಾಗಿತ್ತು. ಆದ್ರ ಅವ್ರು ನಮ್ಮ ಕಡೆ ಯಾರ ಕಡೆಯಿಂದ ಆಗಿಲ್ಲ ಅನ್ನೋದ ಈ
ಸಮಾವೇಶವನ್ನ ಹಮ್ಮಿಕೊಂಡಿರ್ತಕ್ಕಂಥ ಈ ಸಮಾವೇಶದ ಪಾವನ ಸಾನ್ನಿಧ್ಯವನ್ನ ದಯಪಾಲಿಸಿರ್ತಕ್ಕಂಥ ಪರಮ ಪೂಜ್ಯ 108 ಗುಣಧರ್ ನಂದಿ ಮುನಿ ಮಹಾರಾಜರ ಪಾದಕಮಲಗಳಿಗೆ ದೀರ್ಘದಂಡ ಪ್ರಣಾಮಗಳನ್ನ ಸಮರ್ಪಣೆ ಮಾಡಿ, ಗಣವೆತ್ತ ರಾಜ್ಯಪಾಲರು ಆಗಿರ್ತಕ್ಕಂಥ ಸನ್ಮಾನ್ಯ ತಾವರ್ ಚಂದ್ ಗೆಹ್ಲೋಟ್ಜಿ ಅವರೇ, ಈ ಒಂದು ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಅನೇಕ ನನ್ನ ಶಾಸಕ ಮಿತ್ರರೆಲ್ಲರೂ ಬಂದಿದ್ದಾರೆ. ಶಾಸಕರೇ, ಮಾಜಿ ಶಾಸಕರೇ ಮತ್ತು ಭಾವಿ ಶಾಸಕರೇ, ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ನನ್ನ ಪೂಜ್ಯ ರೈತ ಬಂಧುಗಳೇ, ಶ್ರಾವಕ ಶ್ರಾವಕಿಯರೇ, ನಿಮ್ಮೆಲ್ಲರಿಗೂ ಕೂಡ ಜೈ ಜಿನೇಂದ್ರ.